ಮಂಟಪ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥ ಆಗಮನ, ರಥಕ್ಕೆ ಸ್ವಾಗತ ಕೋರಿದ ಮಂಟಪ ಗ್ರಾಮ ಪಂಚಾಯಿತಿ. ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಟಪ ಗ್ರಾಮ ಪಂಚಾಯಿತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಮಂಟಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಪ್ರತಿನಿಧಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಅಧಿಕಾರಿಗಳು, ಪೌರಕಾರ್ಮಿಕರು ಮತ್ತು ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಡೊಳ್ಳು ಕುಣಿತ ಹಾಗೂ ಮಂಟಪ ಗ್ರಾಮ ಪಂಚಾಯಿತಿಯಿಂದ ಕೊಪ್ಪ ಗೇಟ್ವರೆಗೂ ಬೈಕ್ ರ್ಯಾಲಿ ಮಾಡುವ ಮುಖಾಂತರ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ಹಸ್ತಾಂತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಂಟಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರವೀಣ್ ಕುಮಾರ್ ಅವರು, ಉಪಾಧ್ಯಕ್ಷರು ಶ್ಯಾಮಲಾ ಲೋಕೇಶ್, ಸದಸ್ಯರು ರಾಜಪ್ಪ, ಎಲ್ಲ ಸದಸ್ಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಎಂ ನಾರಾಯಣ ಮತ್ತು ಎಲ್ಲ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು, ಅಧಿಕಾರಿಗಳು, ಪೌರ ಕಾರ್ಮಿಕರು ಭಾಗವಹಿಸಿದ್ದರು.
ಕಟ್ಟುತ್ತೇವ ನಾವು, ಕಟ್ಟೇ ಕಟ್ಟುತ್ತೇವ. ಒಡೆದ ಮನಸ್ಸುಗಳ, ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ.
ನಾವು ಕನಸ ಕಟ್ಟುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಹಾಡುತ್ತೇವ.
ಗಣ್ಯರು ಮತ್ತು ನಮ್ಮ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಎಲ್ಲರಿಗೂ ಸಹ ವಂದಿಸ್ತಾ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನ ಮಾತಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಕಾರ್ಯಕ್ರಮ ಸೃಷ್ಟಿ, ಈ ದೇಶದ ಸೃಷ್ಟಿ, ಈ ದೇಶದ ಆಗುಹೋಗುಗಳು, ಈ ದೇಶದ ಕಷ್ಟ ನಷ್ಟಗಳು, ಈ ಎಲ್ಲ ಸಮಸ್ಯೆಗಳನ್ನ ಅನುಭವಿಸಿದಂತ ಈ ಧೀರ ವೀರ ನಮ್ಮ ದೇವ ಮಾನವ ಡಾಕ್ಟರ್ BR Ambedkar ಅವರು. ಅವರು ಏನೇನು ಕಷ್ಟಗಳನ್ನ ಅನುಭವಿಸಿ ಈ ಒಂದು ಮಟ್ಟಕ್ಕೆ ಅವರು ತಲುಪಿದಾರೋ ಆ ಒಂದು ಎಲ್ಲ ಕಷ್ಟಗಳನ್ನ ನಮ್ಮ ಜನ ಅನುಭವಿಸಬಾರ್ದು ಅಂತೇಳಿ ಅವರು ಸಂಪೂರ್ಣ ಜೀವನ ತ್ಯಾಗವನ್ನ ಮಾಡಿದ್ದಾರೆ. ಅವರು ಹಿಂದಿನ ಅವರು ಹುಟ್ಟಿನಿಂದ ಕೊನೆಯವರೆಗೂ ಅವರ ಸ್ವಂತ ಅವರ ಜೀವನಕ್ಕಾಗಿ, ಅವರ ಹೆಂಡತಿ ಮಕ್ಕಳ ಜೀವನಕ್ಕಾಗಿ ಒಂದು ರೂಪಾಯಿಯನ್ನು ಸಹ ಅವರು ಜೇಬಲ್ಲಿ ತಗೊಂಡೋಗಿ ಇಟ್ಕೊಂಡಂತ ವ್ಯಕ್ತಿ ಅಲ್ಲ ಅವರು. ಅಂತ ಮಹಾನ್ ವ್ಯಕ್ತಿ ಈ ಒಂದು ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಏನಂದ್ರೆ, ಯಾರು ಯಾರಿಗೂನು ತೊಂದರೆ ಕೊಡ್ತೀರಾ ಇನ್ನೊಬ್ಬರಿಗೆ ಸಹಾಯ ಮಾಡ್ತಾ ಒಳ್ಳೆ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾ, ದೇಶ ಮುಂದುವರಿಬೇಕಂದ್ರೆ ಒಳ್ಳೆಯ ವಿದ್ಯಾಭ್ಯಾಸ ಮೊದಲನೇದಾಗಿ, ಮೊದಲನೇ ಆದ್ಯತೆ ವಿದ್ಯಾಭ್ಯಾಸವನ್ನ ಪಡೀಬೇಕನ್ನೋದೇ ಅವರ ಒಂದು ದೊಡ್ಡ ಉದ್ದೇಶ. ಅದರಲ್ಲಿ ಮಹಿಳೆಯರು ಮೊದಲನೆಯ ಅಕ್ಷರಸ್ಥರಾಗಬೇಕು ಅಂತ ಗಂಡಸರಿಗಿನ್ನ ಹೆಂಗಸರಿಗೆ ಒತ್ತು ನೀಡಿದಂತ ಒಂದು ಕಲ್ಪನೆ ಅವ್ರದ್ದು. ಅಂತ ಕಲ್ಪನೆಯನ್ನು ಇಟ್ಕೊಂಡು ಈ ದೇಶದ ಉದ್ಧಾರಕ್ಕಾಗಿ, ಸಮಾಜದ ಉದ್ಧಾರಕ್ಕಾಗಿ ಸಂವಿಧಾನವನ್ನ ಈ ದೇಶಕ್ಕೆ ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ. ಇಡೀ ಪ್ರಪಂಚದಲ್ಲಿ ಯಾವ ವ್ಯಕ್ತಿನೂ ಸಹ ಕೊಡದಂತಹ ಸಂವಿಧಾನವನ್ನ ಈ ಪ್ರಪಂಚಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟವ್ರೆ ಅಂದ್ರೆ ಅವ್ರಿಗಿನ್ನ ನಮಗೆ ದೊಡ್ಡ ದೇವರು ಬೇರೆ ಯಾರು ಇಲ್ಲ ಅಂತ ಹೇಳ್ತಾ, ಆಮೇಲೆ ಈ ಒಂದು ಈ ಇಷ್ಟು ದಿನದ ಇಷ್ಟು ವರ್ಷಗಳ ಈ ಒಂದು ಇದು ದಿನದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಪ್ರಚಾರಗೊಳಿಸ್ತಾ ಈ ಸಂವಿಧಾನದ ಒಂದು ಆಗು ಹೋಗುಗಳು, ಈ ಸಂವಿಧಾನವನ್ನ ಅಳವಡಿಸ್ಕೊಳ್ಬೇಕು, ಈ ಸಂವಿಧಾನವನ್ನ ಪ್ರಚಾರ ಮಾಡಬೇಕು, ಈ ಸಂವಿಧಾನದಲ್ಲಿ ಏನಿದೆ ಈ ಸಂವಿಧಾನವನ್ನ ತಿಳ್ಕೊಳ್ಬೇಕು ಜನ, ಈ ಜನ ಪರಿವರ್ತನೆ ಆಗ್ಬೇಕಂತ ಹೇಳಿ.
ಬಂಧುಗಳೇ, ಇವತ್ತು ಮಂಟಪ ಕರ್ನಾಟಕ ರಾಜ್ಯದ ಸಂವಿಧಾನ ಜಾಗೃತಿ ರಥದ ಒಂದು ಅಭಿಯಾನವನ್ನ ಮಂಟಪ ಗ್ರಾಮ ಪಂಚಾಯತಿಯಲ್ಲಿ ಪ್ರಾರಂಭಿಸಿ ಇಂದು ಆ ಒಂದು ರಥವನ್ನ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ನಾವು ಹಸ್ತಾಂತರಿಸ್ತಾ ಇದ್ದೇವೆ. ಅವ್ರಿಗೆ ಶುಭವಾಗಲಿ.
ಒಂದು ಯೋಜನೆಯಾದಂಥ ನಮ್ಮ 75ನೇ ಗಣರಾಜ್ಯೋತ್ಸವ, ಸಂವಿಧಾನ ಅಂಗೀಕರಿಸಿ 75 ವರ್ಷಗಳ ಅಂಗವಾಗಿ ಸಂವಿಧಾನ ಪಂಚಾಯತಿಗೆ ನಾವು ಈ ಸಂವಿಧಾನ ಜಾಗೃತಿ ಜಾಥವನ್ನು ಬರಮಾಡಿಕೊಂಡ್ವಿ. ಇವತ್ತು ನಾವು ಮಂಟಪ ಪಂಚಾಯಿತಿ ಆವರಣದಿಂದ ಈ ಒಂದು ಜಾಥವನ್ನು ಮುಖ್ಯ ರಾಜಬೀದಿಗಳಲ್ಲಿ ಸಾರ್ವಜನಿಕರಿಗೆ ಈ ಸಂವಿಧಾನದ ಜಾಗೃತಿಯನ್ನು ಮೂಡಿಸ್ತಾ ಜಾಥವನ್ನು ತಗೊಂಡೋಗಿ ಕೊಪ್ಪ ಗೇಟಲ್ಲಿ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯತಿಗೆ ನಾವು ಬೀಳ್ಕೊಡ್ತಾ ಇದ್ದೀವಿ. ಇವತ್ತು ನೋಡಿ, ಎಲ್ಲ ಸಾರ್ವಜನಿಕರು, ಎಲ್ಲ ಸಂಘ ಸಂಸ್ಥೆಗಳು, ಮುಖಂಡರು ಅವರಲ್ಲಿ ಸಂವಿಧಾನದ ಜಾಗೃತಿಯನ್ನು ಮೂಡಿಸುವ ಅರಿವಲ್ಲಿ ಅವರೆಲ್ಲ ಸಹಕರಿಸಿದ್ದಾರೆ. ಈ ಒಂದು ಜಾಥಾ ಅತ್ಯುತ್ತಮ ಯಶಸ್ವಿಯನ್ನು ಗಳಿಸಿದೆ. ಈ ಯಶಸ್ವಿಗೊಳಿಸಿದಂಥ ನಮ್ಮ ಪಂಚಾಯಿತಿಯ ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳಿಗೆ ಮತ್ತು ನಮ್ಮ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಮಹಿಳಾ ಸಂಘದವರಿಗೆ ಎಲ್ಲರಿಗೂ ಕೂಡ ಧನ್ಯವಾದ. ನಮಸ್ಕಾರ ಎಲ್ಲರಿಗೂ.
ಜೈ ಭೀಮ್. ಮಂಟಪ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷರು ಹಾಗೂ PDOರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ DSS ಹೋರಾಟಗಾರರು, ಭೀಮಾ ಬಂಧುಗಳಲ್ಲಿ ಹೋರಾಟಗಾರರು ಎಲ್ಲರನ್ನೂ ಸೇರಿ ಸಂವಿಧಾನ ಬಂದು 75 ವರ್ಷಗಳ ಬಂತು. ಇದುವರೆಗೂ ಸರಿಯಾದ ರೀತಿಯಲ್ಲಿ ಸಂವಿಧಾನ ಜಾರಿ ಆಗಿಲ್ಲ. ಅದಕ್ಕೆ ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಎತ್ಕೊಂಡು ಹೋಗೋ ಮಟ್ಟದಲ್ಲಿ ಮಾಡಬೇಕಂತ ನಮ್ಮಲ್ಲಿ ಕೋರಿಕೆ.
ನಾವು ಎಲ್ಲ ದಲಿತ ಒಕ್ಕೂಟ ಸಂಘಗಳಿಂದ ಈ ಒಂದು ಸಭೆಯನ್ನು ಸೇರಿಸಿ, ಆಮೇಲೆ ಈ ಕರ್ನಾಟಕದ ಈ ಸರ್ಕಾರ ಏನಿದೆ ಈ ಸಂವಿಧಾನ ಜಾಗೃತಿ ಜಾಥಾವನ್ನು ಮಾಡಿರೋದಕ್ಕೆ ನಮಗೆ ಭಾಳ ಭಾಳ ಖುಷಿ ಇದೆ. ಈ ಒಂದು ಕಾರ್ಯಕ್ರಮವನ್ನು ಇದುವರೆಗೂ ಯಾರೂ ಮಾಡಿರಲಿಲ್ಲ. ಈಗ ಈ ಸರ್ಕಾರ ಈ ಕಾರ್ಯಕ್ರಮವನ್ನು ಮಾಡಿರೋದ್ರಿಂದ ನಮಗೆ ಭಾಳ ಹೆಮ್ಮೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಮಹಿಳಾ ಒಕ್ಕೂಟಗಳು, ಆಮೇಲೆ ಸಾಮಾನ್ಯ ಜನರು, ಆಮೇಲೆ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಆಮೇಲೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಈ ಮಂಟಪ ಗ್ರಾಮ ಪಂಚಾಯಿತಿ ಹಳ್ಳಿಗಳಲ್ಲಿ ಎಲ್ಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಲೀಡ್ರುಗಳು, ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರು, ಆಮೇಲೆ ಮೀಡಿಯಾದವರು, ಆಮೇಲೆ ಪೊಲೀಸ್ ಸಿಬ್ಬಂದಿಯವರು, ಆಮೇಲೆ ಈ ಎಲ್ಲ ಜನನೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೊಂದು ದೊಡ್ಡ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಜೈವಾಗಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಡಿಸ್ಟ್ರಿಕ್ಟ್ ಬೋರ್ಡ್ ಆಗಿರ್ತೈತೆ. ಅದರಲ್ಲಿ 3 ಎಕರೆ 15 ಕುಂಟೆ, 2 ಎಕರೆ ಸಾರಿ 2 ಎಕರೆ 15 ಕುಂಟೆ ಇರ್ತೈತೆ. ಅದನ್ನು ಅಂಬೇಡ್ಕರ್ ಭವನಕ್ಕೆ 20 ಕುಂಟೆ ತಹಶೀಲ್ದಾರರು DC ಸಾಹೇಬರು ಕೊಟ್ಟವ್ರೆ. ಪಂಚಾಯತಿನಲ್ಲಿ ಬೊನೇಟ ಪಂಚಾಯತಿನಲ್ಲಿ ಇನ್ನೂ ರಿಸರ್ವೇಷನ್ ಆಗಿಲ್ಲ, ಮಾಡ್ಕೊಡ್ತೀನಿ ಅಂತ ಹೇಳ್ತವ್ರೆ ಅಂಬೇಡ್ಕರ್ ಡಾಕ್ಟರ್ BM Ambedkar ಭವನಕ್ಕೆ. ಅದೇ ರೀತಿಯಲ್ಲಿ ಮಂಟಪ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರತ್ತಂಥ ರಾಜಪ್ಪನವರು, ಎಂ ರಾಜಪ್ಪನವರು ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, ಅವರು ಅಂಬೇಡ್ಕರ್ ಭವನಕ್ಕೆ ಇಲ್ಲೇ ಮಂಟಪ ಪಂಚಾಯತಿ ಪಕ್ಕದಲ್ಲೇ 100ಕ್ಕೆ 100 ಅಡಿ ವಿಸ್ತೀರ್ಣ, ಇಂಟು 100 ಉದ್ದ 100 ಅಗಲ ಅಡಿ ಅಂಬೇಡ್ಕರ್ ಭವನಕ್ಕೆ ಈತನೇ ಖುದ್ದಾಗಿ ಹೋರಾಟ ಮಾಡಿ ಮಂಜೂರು ಮಾಡಿಸಿ ಪಂಚಾಯತಿನಲ್ಲಿ ಟ್ಯಾಕ್ಸ್ ಈತನೇ ಕೈನಿಂಕ ಕಟ್ಟಿ ಖಾತೆ ಮಾಡಿಸಿ ಮಡ್ಗವ್ರ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರಿಗೆ.